ಈ ಸಮುದಾಯವನ್ನು ಮುನ್ನಡೆಸುವಂತಹ ರೋಲ್ ಅವರಿಗೆ ಕೊಟ್ಟದ್ದು. ಆ ರೀತಿಯಾಗಿ ಅವರು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಆ ಪೈಕಿ ಅತ್ಯುತ್ತಮವಾಗಿ ಇವೆಲ್ಲವನ್ನು ಕೂಡ ಪಾಲಿಸ್ತಾ ಬರ್ತಾ ಇದ್ರು. ತಮಾಷೆ ಇತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ತಮಾಷೆ ಇತ್ತು, ಖಂಡಿತ ಇತ್ತು, ನಗ್ತಾ ಇದ್ರು ಅವರು, ಹಾಸ್ಯವಾಗಿ ಬೆರೀತಾ ಇದ್ರು. ಆದರೆ ಹಾಸ್ಯಕ್ಕೋಸ್ಕರ, ಜನರನ್ನು ನಗಿಸೋದಕ್ಕೋಸ್ಕರ ಸುಳ್ಳುಗಳನ್ನು ಅವರು ಹೇಳ್ತಾ ಇರಲಿಲ್ಲ. ಅದಕ್ಕೆ ಅವರು ಅದನ್ನು ನಿರುತ್ಸಾಹ ಪಡಿಸ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮಾಷೆ ಇತ್ತು, ಪತ್ನಿಯರೊಂದಿಗೆ ಚೆನ್ನಾಗಿ ತಮಾಷೆ ಮಾಡ್ತಾ ಇದ್ರು. ಆಯಿಷಾ ಬಿ ರದಿಯಲ್ಲಾಹು ಅನ್ಹರೊಂದಿಗೆ ಕೆಲವು ವೇಳೆಗಳಲ್ಲೆಲ್ಲ ಕೋಪಿಸುವಂತಹ ಒಂದು ಕೋಪಿಸ್ತಾ ಇದ್ರು, ಕೆಲವೊಮ್ಮೆ ಜಗಳವಾಡ್ತಾ ಇದ್ರು. ರನ್ನಿಂಗ್ ರೇಸನ್ನು ಅಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪತ್ನಿಯರಲ್ಲಿ ಹೇಳ್ತಾ ಇದ್ರು. ಖದೀಜಾ ಬಿ ರದಿಯಲ್ಲಾಹು ಅನ್ಹರು ಹೇಳುವಾಗ ಬಹಳ ಇಷ್ಟಪಟ್ಟ ಪತ್ನಿಯಾಗಿದ್ದರು, ಅಂದರೆ ಮೊದಲನೇ ಪತ್ನಿಯಾಗಿದ್ದರು. ಈ ನುಬುವತ್ ಬಂದ ವೇಳೆಯಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಒಂದು ವೇಳೆಯಲ್ಲಿ ನುಬುವತ್ ಅನ್ನುವಂತಹ ಆ ಮಹತ್ತರವಾದ ಒಂದು ಆದೇಶ ಅಲ್ಲಾಹನ ಕಡೆಗಳಿಂದ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವಿಚಲಿತರಾಗಿದ್ದರು, ಎದೆಗುಂದಿದ್ರು. ಆ ವೇಳೆಯಲ್ಲಿ ಖದೀಜಾ ಬಿ ರದಿಯಲ್ಲಾಹು ಅನ್ಹಾ ಅವರು ಬಹಳ ಆಪ್ತವಾಗಿ ಬೆರೆತು ಎಲ್ಲ ರೀತಿಯ ಮಾನಸಿಕ ಸ್ಥೈರ್ಯಗಳನ್ನು ನೀಡಿದಂತಹ ಒಬ್ಬ ನಮ್ಮ ಮಹಿಳೆಯಾಗಿದ್ದರು, ಪತ್ನಿಯಾಗಿದ್ದರು ಖದೀಜಾ ರದಿಯಲ್ಲಾಹು ಅನ್ಹಾ. ಖದೀಜಾ ರದಿಯಲ್ಲಾಹು ಅನ್ಹರ ವಿರಹ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಬಹಳ ವೇದನೆಯನ್ನು ಉಂಟು ಮಾಡುವಂತಹದ್ದು. ಅದರಿಂದಲೇ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪತ್ನಿ ತೀರಿದ ವರ್ಷವನ್ನು ಆಮುಲ್ ಹುಜುನ್, ಒಂದು ದುಃಖ ವರ್ಷ ಅನ್ನುವಂತಹ ಹೆಸರಿಂದ ಅವುಗಳನ್ನು ಕರೀತಾರೆ ಜನರು. ಖದೀಜಾ ಬಿ ರದಿಯಲ್ಲಾಹು ಅನ್ಹರ ವಫಾತ್ನ ನಂತರವೂ ಕೂಡ ಮಾಂಸಗಳೆಲ್ಲ ಇದ್ದರೆ ಮಾಂಸಗಳನ್ನು ಬೇಯಿಸಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾರಿಗೆ ಕಳಿಸಿಕೊಡ್ತಾ ಇದ್ರು? ಖದೀಜಾ ರದಿಯಲ್ಲಾಹು ಅನ್ಹರವರ ಸಹ ಸ್ನೇಹಿತರೇ ಏನಿದ್ದಾರೆ ಅವರಿಗೆ ಹೋಗಿ ಕೊಡಿರಿ, ಯಾಕಂತ ಹೇಳಿದ್ರೆ ಅವರು ಖದೀಜರವರ ಸ್ನೇಹಿತರು. ಆ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಷ್ಟು ಆ ಪೈಗಂಬರ್ ತನ್ನ ಪ್ರೀತಿ, ನನ್ನ ಪತ್ನಿಯೊಂದಿಗಿನ ಪ್ರೀತಿಯನ್ನು ಅವರು ತೋರ್ಪಡಿಸ್ತಾ ಇದ್ದ ರೀತಿ ಸುಬ್ಹಾನಲ್ಲಾಹ್. ಇದು ಒಂದು ಕೇವಲ 10 ಮಿನಿಟ್ಗಳಲ್ಲಿ ಇದನ್ನು ಮುಗಿಸುವಂತಹದ್ದಲ್ಲ. ಇನ್ಶಾ ಅಲ್ಲಾಹ್ ಪತ್ನಿಯರ ಕುರಿತು ಬೇರೆ ಒಂದು ವಿಡಿಯೋ ಬರ್ತಾ ಇದೆ. ಸೊ ಖದೀಜಾ ರಲಿಯಲ್ಲಾಹು ಅನ್ಹರನ್ನ ಪದೇ ಪದೇ ನೆನಪಿಸ್ತಾ ಇದ್ರು, ನನ್ನ ಖದೀಜಾ, ನನ್ನ ಖದೀಜಾ ಅನ್ನುವಂತಹ ಮಾತೆಲ್ಲ ಬರ್ತೆ ಅದರಲ್ಲಿ. ಅದೇ ರೀತಿ ಒಂದು ದಿನ ಮಸೀದಿಯ ವಠಾರದಲ್ಲಿ ಕೆಲವರು ಆಟವಾಡ್ತಾ ಇದ್ರು. ಆಗ ಪ್ರವಾದಿಯವರು ಆಯಿಷಾ ರದಿಯಲ್ಲಾಹು ಅನ್ಹರು ಕರೆದು ಅದನ್ನು ತೋರಿಸಿದರು, ಕರೆದು ತೋರಿಸಿದರು. ಆಯಿಷಾ ಸ್ಪಷ್ಟವಾಗಿ ಕಾಣುವಂತೆ ತೋರಿಸಿಕೊಟ್ರು. ಪತ್ನಿಯರೊಂದಿಗಿನ ಪ್ರೀತಿ ಮತ್ತು ವಾತ್ಸಲ್ಯಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಬೋದು. ಪ್ರವಾದಿಯವರು ಮತ್ತು ಆಯಿಷಾ ರದಿಯಲ್ಲಾಹು ಅನ್ಹಾ ಪರಸ್ಪರ ಒಂದೇ ಪಾತ್ರೆಯಲ್ಲಿ ಕುಡಿತಾ ಇದ್ರು. ಆ ಕುಡಿಯುವಾಗಲೂ ಕೂಡ ಆಯಿಷಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕುಡಿದು ಕೊಡುವಾಗ ಅದರ ಬಾಕಿ ಉಳಿದಂತಹ ಏನಿದೆ ಅದನ್ನ ಅದೇ ಕಡೆಗಳಲ್ಲಿ, ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವ ಕಡೆ ಬಾಯಿ ಹಾಕಿ ಕುಡಿದಿದ್ರು ಅದೇ ಜಾಗಕ್ಕೆ ಆ ಬಾಯಿಗಳನ್ನ ಅಥವಾ ತನ್ನ ಶಫತ್ಗಳನ್ನ ಸೇರಿಸಿ ಪೈಗಂಬರ್ ಆಯಿಷಾ ಬೀವಿ ರದಿಯಲ್ಲಾಹು ಅನ್ಹಾ ಕುಡಿತಾ ಇದ್ರು. ಇಂತಹ ಒಂದು ಪ್ರೀತಿ, ಆ ಪ್ರೀತಿಯ ಸೌಂದರ್ಯ ನೀವು ನೋಡಿ, ಮಾಷಾ ಅಲ್ಲಾಹ್. ಸೊ ಅದೇ ರೀತಿ ಓಟದ ಸ್ಪರ್ಧೆಗಳು ಕೂಡ ಆಯಿಷಾ ರದಿಯಲ್ಲಾಹು ಅನ್ರೊಂದಿಗೆ ಮಾಡ್ತಾ ಇದ್ರು. ಓಟ ಸ್ಪರ್ಧೆಗಳಲ್ಲಿ ಆ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಆಗ ಏನು ಆಯಿಷಾ ರದಿಯಲ್ಲಾಹು ಅನ್ರು ಏನಾದರೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಸ್ಟ್ ಬಂದರೆ ಈಗ ಆಯಿಷಾ ರದಿಯಲ್ಲಾಹು ಅನ್ರು ಸ್ವಲ್ಪ ಕೋಪಿಸುವ ಹಾಗೆ ಮಾಡ್ತಾ ಇದ್ರು. ಈ ರೀತಿಯಾದ ಸ್ವಾರಸ್ಯಕರ ಮತ್ತು ಏನೋ ಬಹಳ ಏನು ಹೇಳೋದು, ಅದಕ್ಕೆ ಬಹಳ ಮುಗ್ಧತೆಯ ಒಂದು ನಿದರ್ಶನಗಳು ಅದರಲ್ಲಿ ಕಾಣಬಹುದು. ಅದೇ ರೀತಿ ಒಮ್ಮೆ ಒಬ್ಬ ಆಹಾರವನ್ನು ತೆಗೆದುಕೊಂಡು ಬಂದರು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆಹಾರವನ್ನು ಕೊಡುವ ಸುವರ್ಣಾವಕಾಶ ಕಳೆದುಕೊಳ್ಳುವುದನ್ನು ಸಹಿಸದ ಆಯಿಷಾ ರದಿಯಲ್ಲಾಹು ಅನ್ಹು ಪ್ರವಾದಿಯವರು ಆಚೆ ಹೋದಾಗ ಆ ಪಾತ್ರೆಯನ್ನು ಒಡೆದರು. ಪ್ರವಾದಿ ಅವರು ಬಂದು ನೋಡಿದಾಗ ಪಾತ್ರೆಯು ಒಡೆದಿತ್ತು. ಯಾರನ್ನು ಬೈಯದೆ ತಾನು ಆ ಪಾತ್ರೆಯನ್ನು ಹೆಕ್ಕಿ ತೆಗೆದರು. ಯಾರು? ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಆಯಿಷಾ ರದಿಯಲ್ಲಾಹು ಅನ್ಹು ಒಂಟಿತನವನ್ನು ಅವರ ಜೊತೆಗಿರಲು, ಆಯಿಷಾ ರದಿಯಲ್ಲಾಹು ಒಂಟಿತನವನ್ನು ಅನುಭವಿಸಬಾರದೆಂದು ಅನ್ಸಾರಿಯಾದ ಮಹಿಳೆಯರು ಮನೆಗೆ ಅವರ ಜೊತೆಗಿರಲು ಕಳುಹಿಸಿಕೊಡ್ತಾ ಇದ್ರು. ಒಂದು ಹಬ್ಬದ ದಿನ ಆಯಿಷಾ ರದಿಯಲ್ಲಾಹು ಅನ್ಹರವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಹಾಡು ಹಾಡಿ ಕೇಳಿಸ್ತಾ ಇದ್ರು. ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹರು ಇದನ್ನು ನೋಡಿ ಮುಖ ತಿರುಗಿಸಿದರು. ತಟ್ಟನೆ ಪ್ರವಾದಿ ಹೇಳಿದರು, ಇದು ನಮ್ಮ ಸಂಭ್ರಮವಾಗಿದೆ ಅಬೂಬಕರ್ ಅವರೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಹಾಡನ್ನ ಪ್ರೋತ್ಸಾಹ ಮಾಡಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಳೊಂದಿಗೆ ಬಹಳ ಪ್ರೀತಿಯಿಂದಲೇ ಇದು ಮಾಡ್ತಾ ಇದ್ರು. ಫಾತಿಮಾ ರದಿಯಲ್ಲಾಹು ಅನ್ಹು ಬರುವಾಗ ಎದ್ದು ನಿಂತು ಗೌರವವನ್ನು ಕೊಡ್ತಾ ಇದ್ರು. ಯಾರು? ತಂದೆಯಾದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಗಳಾದ ಫಾತಿಮಾ ಬಂದಾಗ ಎತ್ತಾ ಇದ್ರು ರದಿಯಲ್ಲಾಹು ಅನ್ಹಾ. ಅವರನ್ನ ಚುಂಬಿಸಿ ಹತ್ತಿರ ಕೂರಿಸ್ತಾ ಇದ್ರು, ಚುಂಬನವನ್ನು ನೀಡ್ತಾ ಇದ್ರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಂಡಾಗ ಫಾತಿಮಾ ಕೂಡ ಇದೇ ರೀತಿ ಗೌರವನ್ನ, ಫಾತಿಮಾ ರಲಿಯಲ್ಲಾಹು ಅನ್ಹು ಕೂಡ ಇದೇ ಗೌರವನ್ನ ತೋರ್ತಾ ಇದ್ರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜ್ ಮಾಡುತ್ತಿರುವಾಗ ಹಸನ್ ಮತ್ತು ಹುಸೇನ್ ರಲಿಯಲ್ಲಾಹು ಅನ್ಹರವರು ಬೆನ್ನ ಹಿಂದೆ ಕುಳಿತುಕೊಳ್ತಾ ಇದ್ರು ಮತ್ತು ಆ ಸಂದರ್ಭಗಳಲ್ಲಿ ಪ್ರವಾದಿಯವರ ನಮಾಜ್ ದೀರ್ಘಗೊಳಿಸ್ತಾ ಇದ್ರು. ಇದರಲ್ಲಿ ಏನು ಇದರ ಕುರಿತು ಅನುಸರ ಕೇಳಿದಾಗ ಮಕ್ಕಳಿಗೆ ದುಃಖ ಉಂಟಾಗದಿರಲು ನಾನು ಈ ರೀತಿ ಮಾಡ್ತಾ ಇದ್ದೆ, ದೀರ್ಘ ಮಾಡ್ತಾ ಇದ್ದೆ. ಅಂದರೆ ಎದ್ರೆ ಅವರು ಬೀಳ್ತಾರೆ, ಅವರಿಗೆ ಆಟವಾಡಲಾಗಲ್ಲ. ಸುಜೂದ್ ವೇಳೆಗಳೆಲ್ಲ ಸ್ಪಷ್ಟಾಂಗರಗಿದ ವೇಳೆಯಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಭುಜದ ಮೇಲೆ ಬಂದು ಕಿವಿಗಳನ್ನ ಏನು ತಿರುಗಿಸ್ತಾ ಇದ್ರು ಯಾರು? ಮೊಮ್ಮಕ್ಕಳು. ಈ ರೀತಿಯಾದ ಏನು ಆ ಮಕ್ಕಳಾಟಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದನ್ನ ಅನುವು ಮಾಡಿಕೊಡ್ತಾ ಇದ್ರು. ಅದೇ ರೀತಿ ಮಕ್ಕಳೊಂದಿಗೆ ಅವರಿಗೆ ಅತಿಯಾದ ಪ್ರೀತಿ ಇತ್ತು. ಉಮಾಮ ರದಿಯಲ್ಲಾಹು ಅನ್ಹು ಪ್ರವಾದಿಯವರು ನಮಾಜ್ನಲ್ಲಿರುವಾಗ ಅವರ ಹೆಗಲ ಮೇಲೆ ಹತ್ತುತ್ತಿದ್ದರು. ಕೆಲವೊಮ್ಮೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಸನ್ ರಲಿಯಲ್ಲಾಹು ಅನ್ಹರ ಹೆಗಲ ಮೇಲೆ ಕೈ ಹಾಕಿ, ಅಲ್ಲಾಹನೇ, ನಾನು ಹಸನ್ರನ್ನು ಪ್ರೀತಿಸುತ್ತಿದ್ದೇನೆ, ನೀನು ಕೂಡ ಅವನಲ್ಲಿ ಪ್ರೀತಿ ತೋರಬೇಕು ಎಂದು ಪ್ರಾರ್ಥಿಸ್ತಾ ಇದ್ದರು. ಅಬು ಉಮೈರ್ ರಲಿಯಲ್ಲಾಹು ಅನ್ಹರು ಉಮೈರ್ ರಲಿಯಲ್ಲಾಹು ಅನ್ರೊಂದಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಕುವ ಗಿಳಿಗಳ ಕುರಿತು ಕೇಳ್ತಾ ಇದ್ರು. ಅವರೊಂದಿಗೆ ಒಂದು ಸಾಕುವ ಗಿಳಿ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಮ್ಮಕ್ಕಳನ್ನು ಮುದ್ದು ಮಾಡ್ತಾ ಇದ್ರು. ಇದನ್ನು ನೋಡಿ ಓರ್ವ ಸಹಾಬಿಯವರು, ನನಗೆ 10 ಮಕ್ಕಳಿದ್ದಾರೆ, ನಾನು ಯಾರಿಗೂ ಮುದ್ದು ಮಾಡಿಲ್ಲ ಅಂತ ಹೇಳಿದಾಗ, ನಿನ್ನ ದೌರ್ಭಾಗ್ಯಕ್ಕೆ ನಾನೇನು ಮಾಡಲಿ ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಕ್ರಿಯೆಯನ್ನು ನೀಡಿದರು.
ಒಮ್ಮೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಭೆಯಲ್ಲಿ ಓರ್ವರು ಸಿಹಿ ತಿಂಡಿಗಳನ್ನು ತಂದರು. ಪ್ರವಾದಿಯವರು ಅದನ್ನು ಎಲ್ರಿಗೂ ವಿತರಿಸಿದರು. ಸಭಿಕರಲ್ಲಿ ಮಗುವಾಗಿದ್ದ ಜಾಬೀರ್ ಬಿನ್ ಅಬ್ದುಲ್ಲಾ ರದಿಯಲ್ಲಾಹು ಅನ್ಹುರಿಗೆ ಅದರಿಂದ ಸ್ವಲ್ಪ ನೀಡಿದರು. ನಂತರ ಪ್ರವಾದಿಯವರು ಇನ್ನೂ ಬೇಕೆ ಎಂದು ಕೇಳ್ತಾರೆ. ಬೇಕು ಎಂದಾಗ ಇನ್ನೂ ಸ್ವಲ್ಪ ನೀಡಿದರು. ಯಾರಿಗೆ? ಜಾಬೀರ್ ಬಿನ್ ಅಬ್ದುಲ್ಲಾ ರದಿಯಲ್ಲಾಹು ಅನ್ಹುರಿಗೆ. ಇದು ಅವರ ಮಕ್ಕಳೊಂದಿಗೆ ತೋರಿಸಿದ ಮಮತೆಯ ಸಣ್ಣ ನಿದರ್ಶನ. ಒಮ್ಮೆ ಮೊಮ್ಮಕ್ಕಳಾದ ಹಸನ್ ಮತ್ತು ಹುಸೇನ್ ರಲಿಯಲ್ಲಾಹು ಹಸಿದಿರುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಹಸಿವನ್ನು ನೀಗಿಸಲು ಹಣಕ್ಕೋಸ್ಕರ ಓರ್ವ ಯಹೂದಿಯ ತೋಟದಲ್ಲಿ ಕೆಲಸಕ್ಕೆ ಹೋದ ಒಂದು ಚರಿತ್ರೆ ಇದೆ. ಅದು ಪ್ರಸಿದ್ಧ ಆ ಚರಿತ್ರೆ. ಇದೆಲ್ಲ ಕೇಳುವಾಗ ನೋಡಿ, ಮಕ್ಕಳಿಗೆ ನಾವು ಹೊಡೆಯುವುದು, ಮಕ್ಕಳಿಗೆ ಬಡಿಯುವುದು ಯಾಕೆ ಬೇಕಾಗಿ? ಅವರನ್ನು ಬೆಳೆಸುವುದಕ್ಕೆ ಬೇಕಾಗಿ, ಅವರಿಗೆ ಒಳ್ಳೆಯದಕ್ಕೆ ಬೇಕಾಗಿ ಎಂದು ನಾವು ಏನು ಹೇಳ್ತೇವೆ, ಅದಕ್ಕೆ ಸಮಜಾಯಿಷಿಯನ್ನು ನೀಡ್ತೇವೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಹೇಗೆ ಬೆಳೆಸಿದರು, ಯಾಕೆ ಇಷ್ಟು ಒಂದು, ನಾನು ಮೊದಲೇ ಹೇಳಿದಂತೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರ್ಯೆಗಳನ್ನು ನಾವು ಯಾಕೆ ಕಲಿಬೇಕು, ಆ ಜೀವನನೇ ಯಾಕೆ ಕಲಿಯಬೇಕಾಗಿರುವುದು ಯಾಕೆ ಅಂತ ಹೇಳಿದರೆ, ನಮ್ಮ ಈ ಒಂದು ಸ್ವಭಾವ ಗುಣಗಳೆಲ್ಲ ಆ ಚರ್ಯೆಗಳನ್ನು ಹಿಂಬಾಲಿಸಿ ಒಂದು ಉತ್ತಮವಾದ ರೀತಿಗೆ ಆಸ್ ಪರ್ಫೆಕ್ಟ್ ಅಲ್ಲದಿದ್ದರೂ ಕೂಡ ಆಸ್ ಪಾಸಿಬಲ್ ನಮಗೆ ಒಂದು ಉತ್ತಮ ರೀತಿಯಲ್ಲಿ ಆ ಒಂದು ಬೆಳೆಸುವಂತಹ ರೀತಿ, ಮಕ್ಕಳನ್ನು ಬೆರೆಯುವಂತಹ ರೀತಿ, ಪತ್ನಿಯರೊಂದಿಗೆ ಬೆರೆಯುವಂತಹ ರೀತಿ, ಸಮಾಜವನ್ನು ಬೆರೆಯುವಂತಹ ರೀತಿ, ಈ ರೀತಿಯೆಲ್ಲ ಕಲಿತು ಒಂದು ಉತ್ತಮ ಮಾದರಿಯನ್ನು ನಮಗೂ ಕೂಡ ತೋರಿಸಲಿಕ್ಕೆ ಆಗುತ್ತೆ. ವಯಸ್ಸಾದವರ ಮೇಲೆ ಬಹಳ ಕರುಣೆ ಇತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ. ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ತನ್ನ ತಂದೆಯವರನ್ನೊಮ್ಮೆ ಕರೆದುಕೊಂಡು ಬಂದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸನ್ನಿಧಿಗೆ. ಆಗ ಪ್ರವಾದಿಯವರು ಪ್ರಾಯವಾದ ತಂದೆಗೆ ಕಷ್ಟ ಕೊಡಬೇಕಿತ್ತೇ ಎಂದು ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಕೇಳ್ತಾರೆ. ಮಹಿಳೆಯರ ಕುರಿತು ಬಹಳ ಗೌರವ ಇತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅದು ಬೇರೆ ಟಾಪಿಕ್ ಆಗಿ ಮಾತನಾಡಬೇಕು, ಅಷ್ಟೂ ಆಳವಿದೆ ಈ ವಿಚಾರ. ಪತ್ನಿಯರೊಂದಿಗೆ, ಮಹಿಳೆಯರೊಂದಿಗೆ, ಅದರಲ್ಲಿ ಎಲ್ಲರೂ ಬರ್ತಾರೆ, ಪತ್ನಿಯರು, ಮಕ್ಕಳು, ಮತ್ತೆ ಇತರರು, ಸಮಾಜದಲ್ಲಿರುವವರು ಎಲ್ಲರೂ ಬರ್ತಾರೆ. ಅವರನ್ನು ಗೌರವಿಸುತ್ತಲೂ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ರು. ಅವರ ಮೌನ ಮತ್ತು ಮಾನ ಮತ್ತು ಗೌರವವನ್ನು ಸಂರಕ್ಷಿಸಿದರು. ಅನ್ಯ ಮಹಿಳೆಯರನ್ನು ಯಾವತ್ತೂ ಕೂಡ ಸ್ಪರ್ಶನ ಮಾಡಲಿಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಎಷ್ಟು ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಎಷ್ಟು ಜನರು ಅಥವಾ ಎಷ್ಟೇ ಬುದ್ಧಿವಂತಿಕೆ ಇರುವಂತಹವರಾದರೂ ಕೂಡ ಅವುಗಳನ್ನು ದುರ್ಬಳಕೆ ಮಾಡುವಂತಹ ಒಂದು ಕುಲಗೆಟ್ಟ ಕಾಲದಲ್ಲಿ ನಾವಿದ್ದೇವೆ. ಒಂದು ಅಷ್ಟಕ್ಕೂ ಕೂಡ ಕೆಟ್ಟ ಕಾಲದಲ್ಲಿ ನಾವಿದ್ದೇವೆ. ಸೊ ಈ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಚಾರ ಸಂಸ್ಕೃತಿಗಳನ್ನು ಯಾಕೆ ಫಾಲೋ ಮಾಡಬೇಕು ಅನ್ನುವಂತಹದ್ದು ಮತ್ತೊಂದು ಹೇಳುತ್ತೆ. ಇಂತಹ ಏನು ದುಶ್ಚಟಗಳು, ಇಂತಹ ಏನು ದುರುಪಯೋಗಗಳು, ಇಂತಹ ಅಸಾಂಸ್ಕೃತಿಕ ವರ್ತನೆಗಳನ್ನು ಇಲ್ಲವಾಗಿಸಲು ಕಾರಣವಾಗುತ್ತೆ. ರೋಗಿಗಳನ್ನು ಭೇಟಿ ಮಾಡಲು ಸುನ್ನತಾಗಿದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಕಾರ. ಒಳ್ಳೆಯವರಾಗಿ ಕೆಟ್ಟವರಾಗಲಿ ರೋಗಿಗಳನ್ನು ಭೇಟಿ ಮಾಡುವುದು ಒಳ್ಳೆಯ ಗುಣ. ಸರ್ವ ಮುಸ್ಲಿಮರಲ್ಲಿಯೂ ಇರಬೇಕಾದ ಗುಣವಾಗಿದೆ ಅದು.